ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ, ಇವತ್ತೊಂದು ಹೊಸದಾಗಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇವತ್ತಿನ ರೆಸಿಪಿ ಕರಿಬೇವಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಚಿತ್ರಾನ್ನ ತಿಂದು ತಿಂದು ಬೇಜಾರಾದರೆ ಕರಿಬೇವಿನ ಕೂಡ ಚಿತ್ರಾನ್ನ ಸಖತ್ತಾಗಿ ಮಾಡ್ಕೋಬೋದು. ಹಾಗಿದ್ರೆ ಡಿಫ್ರೆಂಟಾಗಿ ಕರಿಬೇವಿನ ಚಿತ್ರಾನ್ನ ಮಾಡುವಂಥದ್ದು ಪದ್ಧತಿ ನೋಡೋಣ ಬನ್ನಿ. ಇವಾಗ ಕರಿಬೇವಿನ ಚಿತ್ರಾನ್ನ ಮಾಡೋದಕ್ಕೆ ಇಲ್ಲಿ ನಾನು ಪುಟಾಣಿ ಕಾಳು, ಒಣ ಮೆಣಸಿನ್ಕಾಯಿ ಹಾಗೆ ಕರಿಬೇವು ತೊಗೊಂಡಿರೋದು. ಸ್ವಲ್ಪ ಕರಿಬೇವಿನ ಚಿತ್ರಾನ್ನ ಪೌಡ್ರ್ ನೀವು ಮಾಡಿ ಎಷ್ಟು ದಿನವರೆಗೂ ಕೂಡ ಇಟ್ಕೋಬೋದು. ಹಾಗಾಗಿ ನಾನು ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲನೂ ಕೂಡ ತೊಗೊಂಡಿರ್ತೀವಲ್ವ, ಹಾಗಾದರೆ ಇವಾಗ ಫಸ್ಟಿಗೆ ಒಂದು ಬಾಣಲಿ ಸ್ಟವ್ ಮೇಲೆ ಇಟ್ಕೊಂಡು ಇವಾಗ ನಾನು ಅದು ಎಲ್ಲನೂ ಕೂಡ ಹುರ್ಕೊಳ್ತೀನಿ. ಈಗ ಕರಿಬೇವು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಫ್ಯಾನ್ ಕೆಳಗಡೆ ಹಾಕ್ಕೋಬೇಕು, ಯಾಕಂದರೆ ಡ್ರೈ ಇರಬೇಕಾಗುತ್ತೆ. ಜಾಸ್ತಿ ಕೂಡ ಹಸಿ ಇದ್ದರೆ ಅದು ಜಾಸ್ತಿ ದಿನಗಳ ಕಾಲ ಸ್ಟೋರ್ ಮಾಡೋದಕ್ಕೆ ಬರೋದಿಲ್ಲ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡೋದ್ರಿಂದ ಸಖತ್ ಟೇಸ್ಟ್ ಬರುತ್ತೆ. ಅದು ಹಸಿ ವಾಸನೆ ಎಲ್ಲ ಹೋಗಿರುತ್ತಲ್ವ, ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಮತ್ತು ಪುಟಾಣಿ ಕಾಳು ಹಾಕ್ಕೊಂಡಿರ್ತೀವಲ್ಲ, ಅದು ಕೂಡ ಚೆನ್ನಾಗಿ ಫ್ರೈ ಆದರೆ ರುಚಿ ಚೆನ್ನಾಗಿ ಹೆಚ್ಚಿಗಾಗುತ್ತೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡಿ. ಕ್ರಿಸ್ಪಿನೆಸ್ ಬರುತ್ತೆ ಕರಿಬೇವಿಗೆ ಮತ್ತು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿರುತ್ತಲ್ವ ಅದಕ್ಕೆ. ಈಗ ಒಂದೆರಡು ಸೆಕೆಂಡ್ ಕಾಲಗಳ ಕಾಲ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕರಿಬೇವು ಕೂಡ ಚೆನ್ನಾಗಿ ಕ್ರಿಸ್ಪಿನೆಸ್ ಬರ್ತಾ ಇರೋದು. ಈ ಕ್ರಿಸ್ಪಿನೆಸ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಂಡ್ವಿ ಅಂದರೆ ಸಾಕಾಗುತ್ತೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸಾಕಾಯಿತು, ಇದು ಚೆನ್ನಾಗಿ ಫ್ರೈ ಆಗಿರೋದಲ್ವ. ಇದು ಒಂದು ಪ್ಲೇಟ್ನಲ್ಲಿ ತೆಗೆಯೋಣ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರಲ್ಲಿ ನಾನು ಎಲ್ಲನೂ ಕೂಡ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿ ಎಲ್ಲ ಪೌಡ್ರ್ ಆಗಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಹುರ್ಕೊಂಡ್ವಿ ಅಂದರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಅದು ಹಸಿ ಇದ್ದರೆ ಪೌಡ್ರ್ ಆಗಲ್ಲ, ಪೇಸ್ಟ್ ಥರ ಆಗಿಬಿಡುತ್ತೆ. ಅದಕ್ಕಾಗಿ ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಬೇಕಾದರೆ ಹುಣಸೆ ಹಣ್ಣು ಕೂಡ ಹಾಕ್ಕೋಬೋದು. ಹಾಗೆ ಒಣ ಹುಣಸೆ ಹಣ್ಣು ಚೆನ್ನಾಗಿ ನಾವು ಸ್ವಲ್ಪ ಒರೆಸ್ಕೊಂಡು ಹಾಕ್ಕೋಬೋದು. ಯಾಕಂದರೆ ಹುಣಸೆ ಹಣ್ಣು ಹಾಕೋದ್ರಿಂದ ಹುಳಿ ಹುಳಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಪೌಡ್ರ್ ರೆಡಿ ಆಯ್ತು ನೋಡಿ. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದರೆ ಮಕ್ಕಳಿಗೂ ಕೂಡ ತಿನ್ನೋದಕ್ಕೆ, ಕರಿಬೇವು ತಿನ್ನದೇ ಇರುವಂಥ ಮಕ್ಕಳಿಗೂ ಕೂಡ ಈ ರೀತಿ ಮಾಡಿ ಕೊಡ್ಬೋದು. ಅವರು ಕೂಡ ಟೇಸ್ಟಿಯಾಗಿರೋದು ತಿಂದೇ ತಿಂತಾರೆ ನೋಡಿ. ಈ ಪೌಡ್ರ್ ಮಾಡಿ ನೀವು ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಬನ್ನಿ, ಮತ್ತು ಈ ಪೌಡ್ರ್ ರೆಡಿ ಆಯಿತು. ಚಿತ್ರಾನ್ನ ಕೂಡ ಮಾಡೋದು ತೋರಿಸ್ಬಿಡ್ತೀನಿ, ಎಷ್ಟು ಸಖತ್ತಾಗಿ ಚಿತ್ರಾನ್ನ ಮಾಡ್ಕೋಬೋದಂತ. ಚಿತ್ರಾನ್ನ ಮಾಡೋದಕ್ಕೆ ಏನೆಲ್ಲ ತಗೊಂಡಿದ್ದೀನಂತ ಅದು ಕೂಡ ಪ್ರೊಸೆಸಿಂಗ್ ನೋಡ್ಕೊಂಡ್ಬಿಡಿ. ಇಲ್ಲಿ ನಾನು ನೋಡ್ತಾ ಇರ್ಬೋದು, ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ ಪೌಡ್ರ್ ಮಾಡಿರೋ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಒಣ ಮೆಣಸಿನ್ಕಾಯಿ ತೊಗೊಂಡಿರೋದು, ನೋಡಿ ಕರಿಬೇವು ಮತ್ತು ಪುಟಾಣಿ ಕಾಳು, ಜೀರಿಗೆ, ಸಾಸಿವೆ ಇವೆಲ್ಲ ಕೂಡ ತೊಗೊಂಡಿರೋದು. ಈಗ ಇದು ಎಲ್ಲ ಕೂಡ ರೆಡಿಯಾಗಿರೋದಲ್ವ ಚಿತ್ರಾನ್ನಕ್ಕೆ. ಈಗ ಹಾಗೆ ಒಂದು ಬಾಣಲಿ ಕೂಡ ಸ್ಟವ್ ಮೇಲೆ ಇಟ್ಕೊಂಡು ಬಿಟ್ಟಿದ್ದೀನಿ. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿರೋದು.
ಸ್ವಲ್ಪ ಎಣ್ಣೆ ಹೀಟ್ ಆಗಬೇಕು. ಎಣ್ಣೆಗೆ ಬಿಸಿ ಆದ ತಕ್ಷಣ ನಾವೆಲ್ಲನೂ ಕೂಡ ತೊಗೊಂಡಿರೋದು ಹಾಕ್ಕೊಂಡ್ಬಿಡ್ತೀನಿ ನೋಡಿ. ಕರಿಬೇವು, ಒಣ ಮೆಣಸಿನ್ಕಾಯಿ, ಕಡಲೆಕಾಳು, ಪುಟಾಣಿ ಕಾಳು ಎಲ್ಲ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಈಗಿದು ಎಲ್ಲ ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಿಟಿಕೆ ಅಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡ್ಬಿಡಿ. ಇವಾಗ ನೋಡಿ ಒಗ್ಗರಣೆ ಚೆನ್ನಾಗಿ ಕೆಂಪಗಾಯಿತು. ಇದರಲ್ಲಿ ನಾವೀಗ ಪೌಡ್ರ್ ಮಾಡಿದ್ದೀವಲ್ಲ, ಆ ಪೌಡ್ರ್ ಕೂಡ ಅದರಲ್ಲಿ ಹಾಕ್ಕೊಳ್ಳೋಣ. 1-2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಅನ್ನ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರಲ್ಲ ಅಷ್ಟೇ ಪೌಡ್ರ್ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ನೋಡಿ ಪೌಡ್ರ್ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಹೇಳ್ಬಿಡಿ, ಅಷ್ಟು ಸಖತ್ತಾಗಿ ವಾಸನೆ ಬರ್ತಾ ಇರೋದು. ಇಷ್ಟು ಮಾಡಿ ನಾನು ಏನು ಮಾಡ್ತೀನಿ ಅಂದರೆ ಅದಕ್ಕೆ ಇನ್ನೂ ಸ್ವಲ್ಪ ಅನ್ನ ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಇವಾಗ ಬಿಡಿ ಬಿಡಿ ಮಾಡಿರೋಂಥ ಬಿಳಿ ಅನ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ ನೋಡಿ. ಸಖತ್ ಟೇಸ್ಟಿಯಾಗಿ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಟ್ಕೊಡುವಂಥ ಮುಂಜಾನೆ ಮುಂಜಾನೆ ಮಕ್ಕಳಿಗೆ ಏನಾದರೂ ದಿಢೀರವಾಗಿ ಮಾಡುವಂಥದ್ದು ಇದು ನೋಡಿ. ಕರಿಬೇವಿನ ಚಿತ್ರಾನ್ನ ಮಾಡಿ ಕುಡಿ, ಅವರು ಕೂಡ ಹೆಲ್ದಿಯಾಗಿ ತಿನ್ಬೋದು ಮತ್ತು ಅವರಿಗೂ ಕೂಡ ತಿನ್ಸಿರುವಂಥ ಸುಖ ನಮಗೂ ಕೂಡ ಸಿಕ್ಕೇ ಸಿಗುತ್ತೆ. ಹಾಗಾದರೆ ನೀವು ಕೂಡ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಚಿತ್ರಾನ್ನಗಳು ರೆಸಿಪಿ ಟ್ರೈ ಮಾಡ್ಬೋದು. ಚೆನ್ನಾಗಿ ಬಿಡಿ ಬಿಡಿ ಮಾಡಿಕೊಂಡು ಬಿಸಿ ಅನ್ನ ಕಲಿಸ್ಕೊಂಡು ಬಿಟ್ಟರೆ ಸಾಕು ನೋಡಿ. ಸಖತ್ ವಾಸನೆ ಬರ್ತಾ ಇರೋದು, ಅನ್ನ ಕೂಡ ಸೂಪರಾಗಿ ಆಗಿರೋದು. ಇಷ್ಟು ಮಾಡಿ ನಾನು ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ತಿಂದು ನೋಡಿ ಮಾಡ್ಕೊಂಡು ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. Thank you for watching. ಎಲ್ರಿಗೂ ಕೂಡ ನೋಡಿರೋರಿಗೆ ಧನ್ಯವಾದಗಳು.